ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, 2025 ಮಿಥುನ ರಾಶಿಯವರಿಗೆ ಯಾವ ಫಲಾನುಫಲಗಳು ಇರ್ತಕ್ಕಂಥದ್ದು ನಾವು ನೋಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಇಷ್ಟು ದಿನ ಕಷ್ಟಗಳನ್ನು ಅನುಭವಿಸಿದ್ರಿ, ಯಾರು ಸಹಾಯಕ್ಕೆ ಬರ್ತಾ ಇರಲಿಲ್ಲ ನಿಮ್ಮ ಜೊತೆಗೆ, ಅವಮಾನಗಳನ್ನು ಎದುರಿಸಿದ್ರಿ, ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಿದ್ರಿ, ಜೊತೆಗೆ ನಷ್ಟವನ್ನು ಕೂಡ ಅನುಭವಿಸಿದ್ರಿ, ಆರೋಗ್ಯದಲ್ಲೂ ಸಮಸ್ಯೆಯನ್ನು ಅನುಭವಿಸಿದ್ರಿ. Is it right? 100% ಸತ್ಯ ಕೂಡ. ಮಿಥುನ ರಾಶಿಯವರಿಗೆ 2025 ಯಾವ ಫಲಾನುಫಲಗಳು ಸಿಗ್ತಕ್ಕಂಥದ್ದಿರುತ್ತೆ? ಮಿಥುನ ರಾಶಿಯವರಿಗೆ ಗಜಕೇಸರಿ ಯೋಗದ ಬಲ ಜಾಸ್ತಿ ಆಗುತ್ತಾ? ಹಾಗೆ ವಿಶೇಷವಾಗಿರ್ತಕ್ಕಂಥ ಶನಿ ದಶಮ ಸ್ಥಾನ ನಿಮ್ಮ ಒಂದು ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಅಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದಿರುತ್ತಾ? ಹಾಗೆ ಶತ್ರುಗಳು ದಮನ ಆಗ್ತಕ್ಕಂಥದ್ದನ್ನು ನೀವು ನೋಡ್ಬೋದಾ? ಯಾವ ರೀತಿಯಾದಂಥ ಫಲಾನುಫಲಗಳು ಸಿಗ್ತಕ್ಕಂಥದ್ದಿರುತ್ತೆ? ಈ ವಿಶೇಷವಾಗಿರ್ತಕ್ಕಂಥ ಸಂಚಿಕೆ ಮಿಥುನ ರಾಶಿಯವ್ರಿಗಿರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಆಗಿರ್ಬೋದು, ಯಾವುದೋ ಒಂದು ಕೆಟಗರಿ, ಯಾವುದೇ ಕ್ಷೇತ್ರ ಫಲದವ್ರಿಗೆ ನಿಮಗೆ ಮಿಥುನ ರಾಶಿಯವ್ರಿಗೆ ಅದೃಷ್ಟದ ಕಾಲ, ಗಜಕೇಸರಿ ಯೋಗದ ಫಲಾನುಫಲಗಳು ಸಿಗ್ತಕ್ಕಂಥದ್ದು ಇದೆಯಾ? 100ಕ್ಕೆ 100 ಭಾಗ ಮಿಥುನ ರಾಶಿಯವ್ರಿಗೆ ನಿಮ್ಮ ಅದೃಷ್ಟದ ಬಾಗಿಲು ತೆರೆಯತಕ್ಕಂಥ ಸಮಯ. 2025ರಿಂದ ಅನೇಕ ವಿಚಾರಗಳಲ್ಲಿ ನೀವು ಗೆಲುವನ್ನು ಸಾಧನೆ ಮಾಡ್ತಕ್ಕಂಥದ್ದಿದೆ. 25, 26 ಖಂಡಿತವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಇನ್ನು ಕಷ್ಟವನ್ನು ನೀವು ಕಾಣದಲೇ ಇರತಕ್ಕಂಥ ಸಮಯ. ಯಾಕೆಂದರೆ ಒಂದು ಬಲ ಇರುತ್ತೆ, ಏನೇ ಕಷ್ಟ ನಷ್ಟಗಳು ಬಂದರೂ ಸಹಿತವಾಗಿ ಎದುರಿಸ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಬರ್ತದೆ. ಹಲವಾರು ವಿಚಾರಗಳನ್ನು ನೋಡ್ಕೊಳ್ಳೋಣ. ಯಾಕೆಂದರೆ ಗುರುವಿನ ಬದಲಾವಣೆ, ನಿಮ್ಮ ಲಗ್ನಕ್ಕೆ ಗುರು ಬರ್ತಾ ಇದ್ದಾನೆ, 9ರ ಅಧಿಪತಿ ಹಾಗೆ 8ರ ಅಧಿಪತಿ ಸಹಿತವಾಗಿ ದಶಮ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ಯಾವುದೇ ಒಂದು ಗ್ರಹ ದಶಮ ಸ್ಥಾನದಲ್ಲಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥ ಪಾತ್ರವನ್ನು ಲಭ್ಯವನ್ನು ಮಾಡುತ್ತೆ. ಅಲ್ಲಿ ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ 12ರ ಸ್ಥಾನ ಅಂತ ನೋಡಿದ್ವಿ. ಕಾಲಪುರುಷ ಕುಂಡಲಿ 12ರ ಸ್ಥಾನ ಗುರುವಿನ ಸ್ಥಾನ. ದಶಮಕ್ಕೆ ಶನಿ ಬಂದಾಗ ಅಲ್ಲಿ ವಿಶೇಷವಾಗಿರ್ತಕ್ಕಂಥ ಹೆಸರು ಕೀರ್ತಿ ಪ್ರತಿಷ್ಠೆ, ದೀರ್ಘಕಾಲವಾಗಿರ್ತಕ್ಕಂಥ ಲಾಭ ಅಂತ ನೋಡಿದ್ವಿ. ಅರ್ಥಸ್ಥಾನ, ಕೇಂದ್ರ ಸ್ಥಾನ ಬಹಳ ಪ್ರೊಟೆಕ್ಷನ್ ಇರ್ತಕ್ಕಂಥ ಸ್ಥಾನ ಕೂಡ ಆಗ್ತದೆ. ಜೊತೆಗೆ ಇಲ್ಲಿ ರಾಹುಕೇತುಗಳು ಬದಲಾವಣೆ ಸಹಿತವಾಗಿ ನಾವು ನೋಡ್ಬೋದು. ರಾಹುಕೇತುಗಳು ಮೇಯಲ್ಲಿ ಬದಲಾವಣೆಯನ್ನು ತರ್ತಾ ಇದ್ದೆ. ಮೇ ರಾಹು ಮತ್ತು ಕೇತು ತೃತೀಯ ಭಾವಕ್ಕೆ ಕೇತು ಬರ್ತದೆ, 9ರ ಸ್ಥಾನಕ್ಕೆ ರಾಹು ಬರುತ್ತೆ. ವಿಶೇಷವಾಗಿರ್ತಕ್ಕಂಥ ಫಲ ಏನಪ್ಪ ಅಂದರೆ ಖಂಡಿತವಾಗಿ ದೂರ ಪ್ರಯಾಣ, ಬದಲಾವಣೆಯ ಸಮಯ. ಯಾಕೆಂದರೆ 9ರ ಸ್ಥಾನ ರಾಹು ಬದಲಾವಣೆ ಮಾಡುತ್ತೆ. 9ರ ಸ್ಥಾನ ಭಾಗ್ಯಕ್ಕೆ ರಾಹು ಬಂದಾಗ ನಿಮಗೆ ಸಮಸ್ಯೆ ಆಗುತ್ತೆ ಗುರುಗಳೇ ಅಂದಾಗ 100% ಆ ಒಂದು ಕ್ಷೇತ್ರ ಫಲ ನಾವು ಯೂಸ್ ಮಾಡಬೇಕಾಗತ್ತೆ. ಯಾಕೆಂದರೆ ರಾಹು ಶನಿ, ಶನಿವತ್ ರಾಹು, ಭಾಗ್ಯಕ್ಕೆ ರಾಹು ಬಂದವನೇ ಸಮಸ್ಯೆ ಬರ್ತಾ ಇದೆ ಅಂತ ಯಾರು ಹೇಳಿದ್ರು ಏನು ತಲೆ ಕೆಡಿಸ್ಕೊಳ್ಳೋದು ಬೇಡ. ಬದಲಾವಣೆಯ ಸಮಯ ಯೂಶಲಿ 9ರ ಸ್ಥಾನ ಬದಲಾವಣೆ, ರಾಹು ಚೇಂಜ್ ಆಫ್ ಜಾಬ್ ನೀವು ನೋಡ್ತಾ ಇದ್ದೀವಿ ಅಂದಾಗ ರಾಹುವಲ್ಲಿ 9ರ ಸ್ಥಾನ ಅತೀ ಮುಖ್ಯ ಅಂತ ನೋಡಿದ್ವಿ. ಜೊತೆಗೆ ತೃತೀಯ ಭಾವವನ್ನು ತಗೊಂಡಾಗ ಮಿಥುನ ರಾಶಿಯವರಿಗೆ ಕ್ಷೇತ್ರ ಬದಲಾವಣೆಯನ್ನು ಮಾಡುತ್ತೆ. ನಿಜವಾಗ್ಲೂ ನಿಮ್ಮಲ್ಲಿ ಮಿಥುನ ರಾಶಿಯವರಿಗೆ ನಾನು ಹೇಳ್ತಕ್ಕಂಥ ಮೊದಲ ವಿಚಾರ, ನಿಮ್ಮಲ್ಲಿ ಬದಲಾವಣೆಯ ಸಮಯ. ಈ ಬದಲಾವಣೆ ನಿಮಗೆ ಪಾಸಿಟಿವ್ ಆಯಿತು, ನಿಮ್ಮ ಜೀವನದಲ್ಲಿ ಯಾರು ಬೀಟ್ ಮಾಡಲಿಕ್ಕಾಗೋದಿಲ್ಲ. ಯಾಕೆಂದರೆ ರಾಜಕೀಯ ಯೋಗದಲ್ಲಿ ಅಭಿವೃದ್ಧಿ ಬರ್ತಕ್ಕಂಥದ್ದು ಇರುತ್ತೆ. ಯಾಕೆಂದರೆ ಶನಿ ದಶಮ ಸ್ಥಾನ, ಹೆಸರು ಕೀರ್ತಿ ಪ್ರತಿಷ್ಠೆ ದೀರ್ಘಕಾಲವಾಗಿರ್ತಕ್ಕಂಥ ಒಂದು ಕ್ಷೇತ್ರವನ್ನು ನಿಮಗೆ ಕೊಡ್ತಾ ಇದ್ದಾರೆ. 8 ಮತ್ತು 9ರ ಅಧಿಪತಿಯಿಂದಾಗ ನೋಡಿ, 8 ಸ್ಥಾನ ಕಷ್ಟಪಟ್ಟಿರ್ತಕ್ಕಂಥ ಫಲ, 9ರ ಸ್ಥಾನ ದೇವರ ಆಶೀರ್ವಾದ, 10ರ ಸ್ಥಾನ ಹೆಸರು ಕೀರ್ತಿ ಪ್ರತಿಷ್ಠಾ ಸ್ಥಾನ ಅಂತ ನೋಡಿ. ಇನ್ನು ಒಂದು ವಿಚಾರ, ನಾನು ಎಲ್ಲ ವಿಚಾರ ಎಲ್ಲ ಕೆಟಗರಿಯವರೆಗೂ ಹೇಳ್ತೇನೆ, ಒಂದು ಬ್ರೀಫಾಗಿ ನಿಮಗೆ ತಿಳಿಸ್ತೇನೆ. ಸಪ್ತಮಾಧಿಪತಿ ಮತ್ತು ದಶಮಾಧಿಪತಿ ಕೇಂದ್ರ ಸ್ಥಾನ, ಕೇಂದ್ರ ಅದು ಕೇಂದ್ರ ಅಧಿಪತಿ ಅಂತ ನೋಡಿದ್ವಿ. ಯಾಕೆಂದರೆ ಗುರು ಲಗ್ನಕ್ಕೆ ಬಂದಾನೆ, ಅದು ಕೇಂದ್ರಾಧಿಪತಿ ದೋಷವಾಗಿ ಪರಿಣಾಮ ಆಗುತ್ತೆ. ಯಾವ ಕ್ಷೇತ್ರ, that is most important. ಸಪ್ತಮಾಧಿಪತಿ ಲಗ್ನದಲ್ಲಿ ಸ್ವಲ್ಪ ಮಟ್ಟಿಗೆ ವೈವಾಹಿಕ ಜೀವನ ಸಮಸ್ಯೆ, ಒಂಟಿತನ ಅನುಭವಿಸ್ಬೋದು. ಅಥವಾ ನೀವು ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗದಲ್ಲೇ ಇರತಕ್ಕಂಥ ಸನ್ನಿವೇಶಗಳು ಬರಬಹುದು. ಯಾವುದೇ ಒಂದು ಸಂಗಾತಿ ಜೊತೆ ಕಾಂಪ್ರಮೈಸೇಷನ್ ಇಲ್ಲ, ನಾನು ಮಾಡಿದ್ದು ಸರಿ ಅಂತಕ್ಕಂಥ ವಾದ ನಿಮ್ಮಲ್ಲಿ ಬರಬಹುದು. ಇದು ಸಪ್ತಮ ಸ್ಥಾನದ ಒಂದು ನಿಗೂಢ ಸತ್ತು. ದಶಮ ಸ್ಥಾನದ ಅಧಿಪತಿ ಲಗ್ನದಲ್ಲೇ ಇದ್ದಾನೆ. ಒಂದು ವಿಚಾರ ನಾನು ಮಿಥುನ ರಾಶಿಯವರಿಗೆ ಪದೇ ಪದೇ ಹೇಳ್ತಾ ಇದ್ದೇನೆ, ದಶಮ ಸ್ಥಾನದ ಅಧಿಪತಿ ಒಂದರಲ್ಲಿದ್ದಾಗ ಈಗೋಸ್ಟಿಕ್ ನೇಚರ್ನ ಕೆಲವೊಮ್ಮೊಮ್ಮೆ ತಾವು ಕಡಿಮೆ ಮಾಡಬೇಕಾಗತ್ತೆ. ಯಾಕೆಂದರೆ ಸಪ್ತಮ ಸ್ಥಾನ ಸಂಬಂಧದ ಸ್ಥಾನ, ಯಾರೇ ಆಗಿರ್ಬೋದು, ಎದುರಾಳಿ ಜೊತೆ ಅಹಮ್ಮನ್ನು ಮಾಡಿಕೊಂಡ್ರೆ ಅಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ವಿರಾಸದಾಯಕವಾಗಿರ್ತಕ್ಕಂಥ ಅಥವಾ ನೀರಾಸದಾಯಕವಾಗಿರ್ತಕ್ಕಂಥ ಪ್ರಕ್ರಿಯೆ ಬರ್ತದೆ. ಯಾಕೆಂದರೆ ನೋಡಿ, ಮೂಲತಃ ಒಂದು ಗ್ರಹ ಜಾತಕದಲ್ಲಿ ನಾವು ಗುರು ಯೂಶಲಿ ನಿಮಗೆ ಲೆಸನ್ ಅಂದರೆ ಒಂದು ಪಾಠವನ್ನು ಕಲಿಸ್ತಕ್ಕಂಥ ಗ್ರಹ. ಇಲ್ಲಿ ಸರಿಯಾದಂಥ ಮಾರ್ಗದರ್ಶನ ನಿಮ್ಮಲ್ಲಿ ಬಂದಾಗ ಮಿಥುನ ರಾಶಿಯವ್ರಿಗೆ ನಿಜವಾಗ್ಲೂ ಅವ್ರನ್ನ ಅನ್ಬೀಟ್, ಯಾರು ಬೀಟ್ ಮಾಡೋಕ್ಕೆ ಸಾಧ್ಯತೆ ಬರೋದಿಲ್ಲ. ಯಾಕೆಂದರೆ ತೃತೀಯ ಭಾವ ಮಿಥುನ ರಾಶಿಯವ್ರಿಗೆ so excellent person, talking person, ಎಲ್ಲ ವಿಚಾರಗಳನ್ನು ನೋಡಿದ್ವಿ. ಹಾಗಾಗಿ ಇದರ ಜೊತೆ ನೀವು ಸರಿಯಾದಂಥ ಮಾರ್ಗದರ್ಶಕರಾಗಿದ್ದಾಗ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗುತ್ತೆ. ನೋಡಿ, ಮಿಥುನ ರಾಶಿಯವರ ಮೊದಲ ವಿಚಾರ ಎಜುಕೇಷನ್ ಪರ್ಪಸ್ ಬಂದಾಗ ನಿಜವಾಗ್ಲೂ the most probably education ವರ್ಗ ಎಕ್ಸಲೆಂಟ್ ಆಗಿರ್ತಕ್ಕಂಥದ್ದಿರುತ್ತೆ. ವಿದೇಶ ಪ್ರಯಾಣಗಳನ್ನು ನೋಡ್ಬೋದು, ವಿದೇಶದಲ್ಲಿ ವಿದ್ಯಾಭ್ಯಾಸಗಳನ್ನು ನೋಡ್ಬೋದು, ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ವಿದೇಶದಲ್ಲಿ ನೋಡ್ತಕ್ಕಂಥದ್ದು ಸಾಧ್ಯತೆಗಳು ಬರ್ತದೆ. ಏಕೆಂದರೆ ಗುರುವಿನ ಬಲ ನಿಮ್ಮಲ್ಲಿದೆ. ಗಜಕೇಸರಿ ಯೋಗ ಏನೇ ಒಂದು ಕೆಲಸವನ್ನು ಮಾಡಿದ್ರು ಕೂಡ ಪ್ರಿಸೈಸಾಗಿ ಮಾಡ್ತಕ್ಕಂಥ ಮನೋಭಾವ ನಿಮ್ಮಲ್ಲಿ ಜಾಸ್ತಿ ಬರ್ತಕ್ಕಂಥದ್ದು ಈ ಮಿಥುನ ರಾಶಿಯವರಿಗೆ, ವಿದ್ಯಾರ್ಥಿಗಳಿಗಂತೂ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಇನ್ನು ಚತುರ್ಥ ಭಾವ ನೋಡಿ, ವಿದ್ಯಾರ್ಥಿಗಳು ಜೊತೆಗೆ ನಾವು ವ್ಯವಸಾಯ ವರ್ಗದವ್ರಿಗೂ ನೋಡೋದಾದರೆ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ವ್ಯವಸಾಯದಾರಿಗೂ ಇರ್ತಕ್ಕಂಥದ್ದು, ಕೃಷಿ ಕ್ಷೇತ್ರ ಫಲದಲ್ಲಿರ್ತಕ್ಕಂಥವ್ರಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಇರ್ತಕ್ಕಂಥದ್ದಿರುತ್ತೆ. ಅನೇಕವಾಗಿ ಬೆಳೆಗಳನ್ನು ಬೆಳೆದಿದ್ರಿ, ಸರಿಯಾಗಿ ರೇಟ್ ಸಿಗ್ತಾ ಇರಲಿಲ್ಲ. ಈ ಬಾರಿ ನಿಜವಾಗ್ಲೂ ನಿಮಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಕಷ್ಟಕ್ಕೆ ತಕ್ಕ ಪ್ರತಿಫಲ ಕೊಡ್ತಕ್ಕಂಥದ್ದಿರುತ್ತೆ. ದಶಮ ಸ್ಥಾನ ಶನಿ ಇದ್ದಾನೆ, ಖಂಡಿತವಾಗಿ ನಿಮಗೆ ಭಾಳ ವಿಶೇಷವಾಗಿರ್ತಕ್ಕಂಥ ವ್ಯವಸಾಯ ಕ್ಷೇತ್ರದವ್ರಿಗಂತೂ ಕೂಡ ಅತ್ಯುತ್ತಮವಾಗಿರ್ತಕ್ಕಂಥ ಬದಲಾವಣೆಯ ಸಮಯ. ಹಾಗೆ ಇನ್ನು ವ್ಯಾಪಾರ ಕ್ಷೇತ್ರಕ್ಕೆ ಬಂದಾಗ ನಿಮ್ಮ ಸ್ವಪ್ರಯತ್ನದಿಂದ ಮಾಡ್ತಕ್ಕಂಥ ಕೆಲಸಗಳಲ್ಲಿ ಅತಿ ಯಶಸ್ಸನ್ನು ಗೆಲ್ಬೋದು ತಾವು. ಸ್ವಪ್ರಯತ್ನದ ಬದುಕು ಬಹಳ ಮುಖ್ಯವಾಗ್ತದೆ ಮಿಥುನ ರಾಶಿಯವ್ರಿಗೆ. ನೋಡಿ, ಯಾಕೆಂದರೆ ಸಪ್ತಮಾಧಿಪತಿ ಲಗ್ನಕ್ಕೆ ಬಂದಾಗ ತಾವು ವಿತೌಟ್ ಎನಿ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥ ಬಂಡವಾಳ ರಹಿತ ತಾವು ಸ್ವಪ್ರಯತ್ನದಿಂದ ಮಾಡ್ತಕ್ಕಂಥ ಕೆಲಸಗಳಲ್ಲಿ ಅತಿ ಹೆಚ್ಚಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತದೆ. ಜೊತೆಗೆ ಹಣದ ಅರಿವು ಕೂಡ ನೀವು ಎಷ್ಟು ಶ್ರಮವನ್ನು ವಹಿಸಿ ಮಾಡ್ತಕ್ಕಂಥ ಕೆಲಸ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಇಲ್ಲಿ ಗುರು ಲಗ್ನದಲ್ಲಿದ್ದಾಗ, ಸಪ್ತಮಾಧಿಪತಿ ಇದ್ದಾಗ ನಿಮ್ಮ ಶ್ರಮ ಅತ್ಯಗತ್ಯ, ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸ್ಬೇಕತ್ತಕ್ಕ ಸನ್ನಿವೇಶಗಳು ಬರಬಹುದು. ಹಾಗಾಗಿ ತಾವು ಶ್ರಮಕ್ಕೆ ತಕ್ಕ ಪ್ರತಿಫಲ ನಿಮ್ಮ ಬಿಸ್ನೆಸ್ಸಲ್ಲಿ ಬೇಕಾ? 100ಕ್ಕೆ 100 ಭಾಗ ನೀವು ಮಾಡ್ತಕ್ಕಂಥ ಸರಳವಾಗಿರ್ತಕ್ಕಂಥದ್ದು ನಿಮ್ಮ ಎಫರ್ಟ್ ಹಾಕಬೇಕಾಗುತ್ತೆ. ಎಲ್ಲ ಕಡೆ ಮ್ಯಾನೇಜ್ಮೆಂಟ್ ನೋಡ್ತಕ್ಕಂಥದ್ದು ಅನಿವಾರ್ಯತೆ ಬರ್ತದೆ. ಇನ್ನು ವೈವಾಹಿಕ ಜೀವನ, ವಿವಾಹ ವಿಚಾರಗಳನ್ನು ತಗೊಂಡಾಗ ಇಲ್ಲಿ ಬಹಳ ಮುಖ್ಯ ನಿಮ್ಮ ಒಂದು ನಿರ್ಧಾರ ಬಹಳ ಮುಖ್ಯ. ಒನ್ ಅಂತ ಬಂತು, ಒಂದಂದ್ರೆ ಒಂದು ಲಗ್ನ ಸಪ್ತಮಾಧಿಪತಿ ಒಂದಕ್ಕೆ ಬಂದಾಗ ಇದು ಇಡೀ ಒಂದು ಚಿತ್ರಣ ನಿಮ್ಮ ನಿರ್ಧಾರದ ಮೇಲೆ ನಿರ್ತದೆ. ತುಂಬ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಳ್ಳಿಕ್ಕೆ ಹೋಗ್ಬೇಡಿ. ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡಾಗ ಸ್ವಲ್ಪ ಮಟ್ಟಿಗೆ ನಿಮಗೆ ನಷ್ಟದ ಸಮಯ ಈ ಒಂದು ವೈವಾಹಿಕ ಜೀವನ ಅಂತ ನೋಡು. ತುಂಬ ಸೆಲೆಕ್ಟಿವ್ ಆದರೆ ತುಂಬ ಕಷ್ಟ ಆಗ್ತಕ್ಕಂಥದ್ದು. ಅಲ್ಲಿಂದ ಗುರು ಪಂಚಮ ಸ್ಥಾನವನ್ನು ನೋಡ್ತಾನೆ. ಇಲ್ಲಿ ಸೆಲೆಕ್ಟಿವ್ ಅಂತ ನೋಡಿದ್ವಿ. ಆ ಸೆಲೆಕ್ಟಿವ್ ಆದರೆ ಕೊಂಚ ನಷ್ಟದ ಸಮಯ ಆಗ್ತದೆ. ಇಲ್ಲಿ ನಿಜವಾಗ್ಲೂ ಈ ಒಂದು ಕಾಲ ನಿಮ್ಮ ನಿರ್ಧಾರದ ಮೇಲೆ ಈ ಮದುವೆ, ವೈವಾಹಿಕ ಜೀವನ, ವಿವಾಹ ಇರ್ತಕ್ಕಂಥದ್ದು ನೋಡಿದ್ವಿ. ಅನ್ನ ಸಂತಾನ ಭಾಗ್ಯ ನೋಡೋಣ. ಸಂತಾನ ಭಾಗ್ಯ ಖಂಡಿತವಾಗಿ ಲಾಭ ಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ಸಣ್ಣ ಪುಟ್ಟ ಒಂದು ಸಮಸ್ಯೆಗಳು ಕಾಡಬಹುದು, ಬಿಟ್ಟರೆ ಈ ವರ್ಷ ಸಂತಾನ ಭಾಗ್ಯ ಲಭ್ಯ ಆಗ್ತಕ್ಕಂಥದ್ದು ನಾವು ನೋಡೋದು. ಜೊತೆಗೆ ಭಾಳ ವಿಶೇಷತೆ ನೋಡಿ, ಯಾವುದೇ ಒಂದು ಕ್ಷೇತ್ರ ಫಲ ಅಥವಾ ಆರೋಗ್ಯದ ಫಲವಾಗಿ ನೋಡಿದಾಗ ಖಂಡಿತವಾಗಿ ಅನೇಕ ವರ್ಷಗಳಿಂದ ಆರೋಗ್ಯದಲ್ಲಿ ಸಮಸ್ಯೆ ಇರ್ತಕ್ಕಂಥದ್ದು, ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥದ್ದು ನಾವು ನೋಡಿದ್ವಿ. ಈ ಹಾಸ್ಪಿಟಲ್ ವಿಸಿಟ್ ಈ ವರ್ಷ 100% ಕಡಿಮೆ ಆಗುತ್ತೆ. ಆದರೆ ಮಧ್ಯಭಾಗದಲ್ಲಿ ಗುರು ವಕ್ರನಾಗಿದ್ದಾಗ ನಿಮ್ಮ ನಿರ್ಧಾರಗಳಲ್ಲಿ ಅಥವಾ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ಕೋಬಹುದು. ಆದರೂ ಸಹಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಆರೋಗ್ಯ ಈ ಒಂದು ವರ್ಷ ಇರುತ್ತೆ. ಯಾರು ಏನೇ ಮಾಡಲಿ, ನಿಮಗೆ ಎದುರಾಳಿ ಏನೇ ಒಂದು ಸಮಸ್ಯೆಯನ್ನು ಮಾಡಿದ್ರು ಕೂಡ ಗುರುವಿನ ಪ್ರೊಟೆಕ್ಷನ್ ನಿಮ್ಮಲ್ಲಿರ್ತದೆ.
ಆ ಗುರುವಿನ ಪ್ರೊಟೆಕ್ಷನ್ನಿಂದ ಆರೋಗ್ಯದ ಬಲ ವೃದ್ಧಿ ಆಗ್ತಕ್ಕಂಥದ್ದು ನೋಡಿದ್ವಿ. ಆ ಕ್ಷೇತ್ರ ಪಂಚಮ ಸ್ಥಾನವನ್ನು ನೋಡಿದಾಗ ಆರೋಗ್ಯ ವೃದ್ಧಿ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಮಿಥುನ ರಾಶಿಯವ್ರಿಗೆ ಕೆಲಸದ ವಿಚಾರಕ್ಕೆ ಬಂದಾಗ ನಿಜವಾಗ್ಲೂ ನಿಮಗೆ ಸ್ಟ್ಯಾಗ್ನೆಂಟ್ ಆಗಿರ್ತಕ್ಕಂಥ ಈ ವರ್ಷ ಕೆಲಸ ಸಿಗುತ್ತೆ. 100ಕ್ಕೆ 100 ಭಾಗ ಗುರುವಿನ ಆಶೀರ್ವಾದ ಇರ್ತಕ್ಕಂಥ ಒಂದು ಸಮಯ. ದಶಮಸ್ಥಾನ ಕರ್ಮಸ್ಥಾನದಲ್ಲೇ ಶನಿ ಇದ್ದಾನೆ. ನೀವು ಎಷ್ಟು ಕಷ್ಟಪಟ್ಟು ಕೆಲಸವನ್ನು ಮಾಡ್ತೀರೋ ನಿಮ್ಮ ಉನ್ನತ ಸ್ಥಾನವನ್ನು ಅಲಂಕಾರ ಮಾಡೋದ್ರಲ್ಲಿ ಎರಡು ಮಾತೇ ಇಲ್ಲ. ಭಾಳ ವಿಶೇಷವಾಗಿರ್ತಕ್ಕಂಥ ಕೆಲಸಗಾರರಿಗೂ ಭಾಳ ಲಭ್ಯ ಇರ್ತಕ್ಕಂಥದ್ದಿರುತ್ತೆ. ನೀವು ಜೊತೆಗೆ ನೀವು ಬಾಸ್ ಆಗಿದ್ದೀರಿ ಅಂದಾಗಲೂ ನಿಮ್ಮ ಕೆಲಸಗಾರರಿಂದ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ. ಜೊತೆಗೆ ಈ ವರ್ಷ ಸ್ವಲ್ಪ ಮಟ್ಟಿಗೆ ಮಿಥುನ ರಾಶಿಯವರಿಗೆ ಬದಲಾವಣೆಯ ಸಮಯ. ಒಂದು ವಿಚಾರಗಳನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಸಾಧ್ಯವಾದಷ್ಟು ಮನೆಯ ವಿಚಾರ ಏನೋ ಕನ್ಸ್ಟ್ರಕ್ಟ್ ಮಾಡ್ತಿದ್ದೀನಿ, ಚೂರು ನಿಮಗೆ ಪ್ರಯಾಸದಾಯಕವಾಗಬಹುದು ಈ ಒಂದು ವರ್ಷ. ಮನೆ ಕಟ್ಟುವ ವಿಚಾರ, ಮನೆಯ ವಿಚಾರದಲ್ಲಿ ಸ್ವಲ್ಪ ಅಡೆತಡೆಗಳು ಬರಬಹುದು. ಆದರೂ ಮಂದಗತಿಯ ಚಾಲನೆ ನಿಮ್ಮ ಜಾತಕದಲ್ಲಿ ಚತುರ್ಥ ಭಾವ ಚೆನ್ನಾಗಿತ್ತು, ಪೊಟೆನ್ಷಿಯಲ್ ಇತ್ತು ಅಂದಾಗ ಖಂಡಿತವಾಗಿ ತಾವು ನೋಡ್ಬೋದು. ಯಾಕೆಂದರೆ ತೃತೀಯ ಭಾವಕ್ಕೆ ಕೇತು ಇದ್ದಾನೆ. ಒಂದು ವಿಚಾರಗಳನ್ನು ನಿಮಗೆ ತಿಳಿಸೋಕ್ಕೆ ಇಷ್ಟಪಡ್ತೇನೆ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ಬಲವನ್ನು ತಾವು ಒಂದು ಬಲವನ್ನು ಇಟ್ಕೋಬೇಕಾಗತ್ತೆ. ತೃತೀಯ ಭಾವ ಬಲದ ಭಾವ. ಕೇತು ಇದ್ದಾಗ ಒಮ್ಮೊಮ್ಮೆ ಡಿಟ್ಯಾಚ್ಮೆಂಟ್ ಕೊಡುತ್ತೆ. ಸಹೋದರತ್ವ ಅಥವಾ ಜೊತೆಗೆ ತೃತೀಯ ಭಾವ ತಮ್ಮ ಶಕ್ತಿಯ ತತ್ವ ಅಂತ ಕೂಡ ನೋಡಿದ್ವಿ, ನೆರೆಹೊರೆ ಅಂತ ನೋಡಿದ್ವಿ. ಇಲ್ಲಿ ಡಿಟ್ಯಾಚ್ಮೆಂಟ್ ಕೊಡಬಹುದು. ಜೊತೆಗೆ ನಿಮ್ಮ ಸಹೋದರತ್ವದಲ್ಲಿ ಡಿಟ್ಯಾಚ್ಮೆಂಟ್ ಕೊಡಬಹುದು. ಜೊತೆಗೆ ನಿಮ್ಮ ಧೈರ್ಯದಲ್ಲಿ ಡಿಟ್ಯಾಚ್ಮೆಂಟ್ ಕೊಡಬಹುದು. ಈ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ತಾವು ದೃಢವಾದಂಥ ವಿಶ್ವಾಸಗಳನ್ನು ಬೆಳೆಸ್ಕೋಬೇಕಾಗ್ತದೆ. ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ವಿಶೇಷತೆ ಈ ಒಂದು ಕ್ಷೇತ್ರ ಬಲಕ್ಕೆ ಅಪ್ಲಿಕಬಲ್ ಆಗ್ತಕ್ಕಂಥದ್ದು ಇರುತ್ತೆ. ಆಗಿಂದಾಗೆ ಗಣಪತಿಯ ಆರಾಧನೆಯನ್ನು ತಾವು ಮಾಡ್ತಕ್ಕಂಥದ್ದು ಭಾಳ ವಿಶೇಷ. ನೋಡಿ, ಮಿಥುನ ರಾಶಿಯವರಿಗೆ ಒಟ್ಟಾರೆಯಾಗಿ 9ರ ಸ್ಥಾನದಲ್ಲಿರ್ತಕ್ಕಂಥ ರಾಹು ಭಾಳ ಖಂಡಿತವಾಗಿ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರಬೇಕಾದ್ರೆ ಸಾಧ್ಯವಾದಷ್ಟು ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಓಂ ರೀಂ ದುಂ ದುರ್ಗಾ ಯೈ ನಮಃ ಇಡೀ ವರ್ಷ ಈ ಮಂತ್ರವನ್ನು ಚಾಂಟ್ ಮಾಡಿ. ನಿಜವಾಗ್ಲೂ ನಿಮ್ಮ ಬದಲಾವಣೆಯ ಸಮಯ ಸನ್ನಿಹಿತವಾಗಿದೆ. ಮಿಥುನ ರಾಶಿಯವರಿಗೆ ಆಸೆ ಆಕಾಂಕ್ಷೆಗಳು ಈಡೇರೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.